ನಮಸ್ಕಾರ, Bhavya kitchen ಚಾನಲ್ಗೆ ಸ್ವಾಗತ. ಭವ್ಯ ಕಿಚನಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀವಿ ಅಂದರೆ ಜೋಳದ ಮುದ್ದೆ. ಅದು ಹಳೆ ಕಾಲದಲ್ಲಿ ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ಅಜ್ಜಿ, ತಾತ ಅವರೆಲ್ಲ ತಿಂದು ಗಟ್ಟಿಮುಟ್ಟಿ ಆಗಿದ್ರು. ಈಗ ಮಾಡ್ತಾರೆ ಉತ್ತರ ಕರ್ನಾಟಕ ಬೇರೆ ಕಡೆ ಎಲ್ಲ, ಅದು ಬರೀ ರೊಟ್ಟಿ ಮಾಡ್ತಾರೆ. ಅದನ್ನೇ ಈಗ ನಾನು ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ. 1 ಕೆಜಿ ಜೋಳ ತಗೊಂಡಿದ್ದೀವಿ. ಅಂದ್ರೆ ಮಿಲ್ಲಲ್ಲಿ ಮಾಡಿಸ್ಬೇಕು. 1 ಕೆಜಿ ನಿಮಗ್ ತೋರ್ಸಕ್ಕೋಸ್ಕರ ನಾನು ಮಿಕ್ಸಿ ಜಾರಲ್ಲಿ ರುಬ್ಕೋತಾ ಇದ್ದೀನಿ. ಈ ಜೋಳನ ನಾವು ರೈತರ ಹತ್ರನೇ ಬೆಳೆದಿರೋ ಹತ್ರ ತಂದಿರೋದು. ಎಲ್ಲ ಅಂಗಡಿಲಿ ಚೆನ್ನಾಗಿರೋ ಸಿಗಲ್ಲ, ಆದ್ರೆ ರೈತರೇ ಬೆಳೆದಿರೋ ಅಂತ ಜೋಳನ ನಾವು ತಂದು ಈಗ ಮುದ್ದೆ ಮಾಡ್ತಾ ಇದೀವಿ.
ನೀವು ಆಡು ಭಾಷೆ ರೆಡಿ.
ಪೌಡರ್ ತರಾನು ಮಾಡ್ಕೋಬಹುದು ಇದನ್ನ, ಇಲ್ಲಾಂದ್ರೆ ಸ್ವಲ್ಪ ನುಚ್ಚು ತರಾನೇ ಇರಂಗೆ ಮಾಡ್ಕೋಬಹುದು. ಅದು ರೆಡಿ ಆದ್ಮೇಲೆ ಈಗ ಜರಡಿ ಆಡ್ಬೇಕು ಇದನ್ನ. ಜರಡಿ ಆಡಿದ ದಂಟ್ನೆ ಇದನ್ನೇ ಹಾಕೊಂಡು ಮುದ್ದೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಈ ಹಸಿಟ್ನೆ ಹಾಕೊಂಡು ಬರ್ರಾಗಿ ಮುದ್ದೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಈ ದಂಟದೊಳಗೆ ಮಿಕ್ಸ್ ಮಾಡಿ ಎರಡನ್ನು ಸೇರಿಸಿ ಮುದ್ದೆ ಮಾಡ್ಕೋಬಹುದು. ಈಗ ಜೋಳದ ಹಿಟ್ಟು ರೆಡಿಯಾಗಿದೆ. ಇದು ನೈಸ್ ಇದೆ, ಇದು ಸ್ವಲ್ಪ ತರಿ ಇದೆ. ಎರಡನ್ನೂ ಮಿಕ್ಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಇದ್ರಲ್ಲಾದ್ರೂ ಮಾಡ್ಕೋಬಹುದು. ಬರ್ರಾಗಿ ಮುದ್ದೆ ಇದು. ಇದ್ರೊಳಗೆ ಮಿಕ್ಸ್ ಮಾಡಿ ಮಾಡಿದ್ರೆ ಏನು ಸ್ವಲ್ಪ ಗಟ್ಟಿ ಬರುತ್ತೆ. ಬನ್ನಿ, ಈಗ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಮುದ್ದೆ ಅಳತೆ ಮುದ್ದೆಗೆ ಎಷ್ಟು ನೀರು ಹಾಕ್ಬೇಕು ಅಂತ ಹಾಕ್ತಾ ಇದ್ದೀನಿ.
ನೀರು ಕುದಿ ಬರಲಿ ಅಂತ ಪ್ಲೇಟ್ ಮುಚ್ತಾ ಇದ್ದೆ. ವೀಕ್ಷಕರೇ, ಈಗ ಜೋಳದ ಮುದ್ದೆಗೆ ಕಾಂಬಿನೇಷನ್ ಅಂದರೆ ಉಪ್ಪು ಸಾಂಬಾರು, ಬೆರಕು ಸೊಪ್ಪು, ಅದು ಎಲ್ಲ ಥರದ ಸೊಪ್ಪನ್ನು ರೆಡಿ ಮಾಡ್ಕೊಂಡಿದ್ದೀವಿ ಈಗ. ವೀಕ್ಷಕರೇ, ಉಪ್ಪು ಸಾಂಬಾರಿಗೆ ಬೇಳೆ, ಟೊಮೊಟೊ ಎಲ್ಲನೂ ನೀರು ಎಲ್ಲನೂ ಹಾಕಿ ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಮುದ್ದೆ ಜೊತೆಗೆ ಸೊಪ್ಪು ಸೊಪ್ಪನ್ನು ಜೊತೆಗೆ ಮಾಡ್ಕೊತಾ ಇದ್ದೀನಿ. ಇರುತ್ತಲ್ಲ, ಈಗ ಉಪ್ಪು ಬಂದಿದೆ. ಅಕ್ಕಿ ಬದಲು ಇದನ್ನ ನುಚ್ಚು ತರಿ ಇದೆಯಲ್ಲ, ಅದನ್ನೇ ಹಾಕೋತಾ ಇದ್ದೀನಿ. ಈಗ ನುಚ್ಚು ಹಾಕಿನಿ. ಅದು ಕುದಿ ಬಂದು ಒಂದೆರಡು ಮಾಡಿ ಬಂದ್ಮೇಲೆ ನಾನು ನುಚ್ಚು ಹಾಕಿದ್ನಲ್ಲ, ಅದು ಅಂಡಿಡಿತಾ ಇದೆ ಅಂತ ಈಗ ತಿರಿತಾ ಇದ್ದೀನಿ. ಈಗೆಲ್ಲ ಬೆಂದಿದೆ ಅದು. ಈಗ ಹಸಿಟ್ಟು ಹಾಕೊಂಡು ಇದನ್ನ ಒಣಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ನ ತಿರ್ಕೋಬೇಕು. ಈಗ ಮುದ್ದೆ ಕಟ್ಕೊಳ್ಳೋಣ. ಮುದ್ದೆ ಎಲ್ಲ ರೆಡಿಯಾಗಿದೆ. ಹಳ್ಳಿ ಕಡೆ ದಪ್ಪ ಕಟ್ತೀವಿ, ಅಂದ್ರೆ ನಿಮ್ಗೆ ಯಾವ ಥರ ಬೇಕೋ ಅಷ್ಟು ದಪ್ಪ ಕಟ್ಕೊಬೋದು. ಈ ಸಕ್ಕರೆ ಜೋಳ ತಂಪು, ಆದರೆ ಮುದ್ದೆ ತಿನ್ನೋದು ಒಳ್ಳೆಯದು. ಮುದ್ದೆ ರೆಡಿಯಾಗಿದೆ ನೋಡಿ. ವೀಕ್ಷಕರೇ, ಈಗ ಜೋಳದ ಮುದ್ದೆ ರೆಡಿಯಾಗಿದೆ. 30 ವರ್ಷದಿಂದ ತಿಂದಿದ್ದು, ಆದರೆ ಈಗ ತಿನ್ನೋಣ, ರುಚಿ ಹೇಗಿದೆ ಅಂತ ನೋಡೋಣ. ಮುದ್ದೆ ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಾ ಇದೆ, ಆದರೆ ಯಾವ ಥರ ಕ್ಯೂರಿಯಾಸಿಟಿ ಇದೆ ಅಂದರೆ ತುಂಬಾನೇ ಇದೆ. ಆದರೆ ಈಗ ಟೇಸ್ಟ್ ನೋಡೋಣ ಬನ್ನಿ. ವಾವ್, ಸೂಪರ್ ಆಗಿದೆ. ನೀವು ಮಾಡಿ ತಿನ್ನಿ. ಮುದ್ದೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮಾಡಿ ತಿನ್ನಿ.